ಇಲ್ಲಿ ನೋಡ್ಬೋದು ಎಷ್ಟು ದೊಡ್ಡ ಮರ ಇದು. ಇವನು ನೀರಲ್ಲಿ ಭಯ ಬೀಳಲ್ಲ, ಎಷ್ಟಾದ್ರೂ ನೀರಲ್ಲಿ ಆಟ ಆಡ್ತಾನೆ ಇವನು. ಯಾವ ಪ್ಲೇಸು ಅಂತ ಗೊತ್ತಿಲ್ಲ, ಸುಮ್ಮನೆ ಹೋಗ್ತಾನೆ ಇದೀವಿ. ಅಮ್ಮಡನ ಕೈವಿ.
కాదు.
ಇದೊಂದು ಗೌರ್ಮೆಂಟ್ ಸ್ಕೂಲು, ಯಾರು ತಗೊಂಡೋಗೋರೇ ಇಲ್ಲ. ಸ್ನಾನ ಮಾಡ್ಬೇಕು ಅನಿಸ್ತೈತೆ, ಅಷ್ಟು ಸೆಕೆ ಅವ್ರಿಗೋಸ್ಕರ.
ఎప్పుడు అలా కూర్చొని
ಹಾಂ, ಮೀನು ಹಿಡಿಯೋಕೆ ಅನ್ಕೊಂತೀನಿ. ನಾವು ನೋಡಿ, ಇದ್ರ ಮೇಲೆ ಕಾಲಿಟ್ರೆ ಒಳಗಡೆ ಹೋಗ್ತೈತೆ. Hi, good morning. So right ನಾವು ನಾನೀಗ maredumilli ಅನ್ನೋ ಹೋಬಳಿಲಿದ್ದೀನಿ. maredumilli ಅನ್ನೋದು ಒಂದು ಹೋಬಳಿ, ಆಂಧ್ರ ಪ್ರದೇಶದಲ್ಲಿರೋ ಅಲ್ಲೂರಿ ಸೀತಾರಾಮರಾಜು ಡಿಸ್ಟಿಕಲ್ಲಿ ಬರುತ್ತೆ ಈ maredumilli ಅನ್ನೋ ಹೋಬಳಿ. ಸೊ ಇಲ್ಲಿಗೆ ಬಂದಿದ್ದೀನಿ. ಸುತ್ತು ನೋಡ್ಬೋದು, ಎಲ್ಲಿಂದ ಎಲ್ಲಿಗೆ ನೋಡ್ಕೊಂಡ್ರು ಕೂಡ ಫುಲ್ forest ಏರಿಯಾ. ಇಲ್ಲಿ ನಾನು ಸ್ಟೇ ಆಗಿರೋದು ಒಂದು ಚಿಕ್ಕ ಬ್ಯಾಂಬೋ ಹೌಸ್ ಇದೆ, ಇಲ್ಲಿ ಸ್ಟೇ ಆಗಿದ್ದೀನಿ. ಇಲ್ಲಿ ನನಗೆ ನಿನ್ನೆ ಇವ ಒಂದು ಬ್ಯಾಚು ಅಂದರೆ ಇಲ್ಲಿ ವಿಜಯವಾಡದವ್ರು ಲೋಕಲ್ ಅವ್ರು ಪರಿಚಯ ಆಗಿದ್ರು. ಸೊ ಇವತ್ತು ನಿನ್ನೆ ಎಲ್ಲ ನೋಡಿದ್ರಲ್ಲ ವಾಟರ್ ಫಾಲ್ಸು ಅದೆಲ್ಲ ಎಕ್ಸ್ಪ್ಲೋರ್ ಮಾಡಿದ್ವಿ. ಆ ವಾಟರ್ ಫಾಲು ಆಮೇಲೆ ಇದು gudisa ವ್ಯೂ ಪಾಯಿಂಟ್ ಎಲ್ಲ ನೋಡಿದ್ವಲ್ಲ. ಸೊ ಇವತ್ತು ಅದೇ ಥರ ಅವರು ಇನ್ನೂ ಫ್ಯಾಮಿಲಿ ಕೂಡ ಜಾಯ್ನ್ ಆಗಿದ್ದಾರೆ. ಸೊ ಇವತ್ತಿನ ವೀಡಿಯೋದಲ್ಲಿ ಆ ಫ್ಯಾಮಿಲಿ ಜೊತೆ ಹೊರಗಡೆ ಹೋಗೋಣ, ಏನೇನಿದೆ ಅಂತ ಎಕ್ಸ್ಪೀರಿಯನ್ಸ್ ಮಾಡೋಣ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಅಡ್ವೆಂಚರ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಫೋರ್ ಬೈಕ್ಸ್ ಇರ್ತವೆ, ಫೋರ್ ಬೈಕ್ಸಲ್ಲಿ ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡೋಣ ಏನೇನಿದೆ ಅಂತ. ನಾನು ಸ್ಟೇ ಆಗಿರೋದು ಬಂದುಬಿಟ್ಟು ಇಲ್ಲಿ ಮಾರೇಡುಮಿಲ್ಲಿಯಿಂದ ಮೂರು ಕಿಲೋಮೀಟ್ರ್ ದೂರದಲ್ಲಿರೋ ಒಂದು ಗೆಸ್ಟ್ ಹೌಸು, ಗೆಸ್ಟ್ ಹೌಸ್ ಅಲ್ಲ, ಒಂದು ಬ್ಯಾಂಬೋ ಹೌಸು. ನೀವೇನಾದರೂ ಮಾರೇಡುಮಿಲ್ಲಿಗೆ ಬಂದರೆ ಸೊ ಕಮ್ಮಿ ರೇಟಲ್ಲಿ, ಇನ್ ಕೇಸ್ ನಿಮ್ಮ ಹತ್ರ ಟೆಂಟ್ ಇದ್ದರೆ, ಇಲ್ಲ ನಿಮ್ಮ ಹತ್ರ ನಿಮ್ಗೇನಾದರೂ ಟೆಂಟ್ ಬೇಕು ಅಂದರೂ ಕೂಡ ಇಲ್ಲಿ ಟೆಂಟ್ನ ಪ್ರೊವೈಡ್ ಮಾಡ್ತಾರೆ. ಸೊ ಇಲ್ಲಿ ಬರ್ಬೋದು. ಅವರ ನಂಬರ್ನ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಬೇಕಾದ್ರೆ ಚೆಕ್ ಮಾಡಿ. ಚೆನ್ನಾಗಿದೆ, ಬಟ್ ಓನರ್ ಏನು ಮಾತಾಡಲ್ಲ, ಫುಲ್ ಫ್ರೆಂಡ್ಲಿ. ನಿಮ್ಗೆ ಇನ್ ಕೇಸ್ ನೀವೇನಾರ ಗ್ರೂಪ್ ಬಂದರೆ ಸೊ ಅವರು ಕೂಡ ನಮಗಿಲ್ಲಿ ಬಿರಿಯಾನಿ ಕೂಡ ರೆಡಿ ಮಾಡ್ಕೊಡ್ತಾರೆ, ಬ್ಯಾಂಬೂ ಬಿರಿಯಾನಿ. ಆರ್ಡ್ರ್ ಮಾಡಬೇಕು ಎಷ್ಟು ಜನ ಬರ್ತೀರಂತ. ಸೊ ಆ ಥರ ಕೂಡ ಫೆಸಿಲಿಟೀಸ್ ಇದೆ. ನನ್ನಿಂದ ನೋಡ್ಬೋದು ಫುಲ್ಲು forest, ಎಲ್ಲ ದೊಡ್ಡ ದೊಡ್ಡ ಮರಗಳು. ಅಲ್ಲೊಂದು ದೊಡ್ಡ ಮರ ಬಿದ್ದೋಗಿದೆ. ಅಲ್ಲಿರೋದು ನಾವು ಹೋಟೆಲು. ಆ ಹೋಟೆಲಿಂದ ಹಿಂಗೆ ಮುಂದೆ ಬಂದರೆ ಇಲ್ಲಿ ನೋಡ್ಬೋದು ಎಷ್ಟು ದೊಡ್ಡ ಮರ ಇದು. ಬಾ ಬಾ ಬಾ, ಎಷ್ಟು ವರ್ಷ ಹಳದ ಮರನ ಬಿದ್ದೋಗ್ಬಿಟ್ಟೈತೆ. ಯಾರು ಕಡಿಯಲ್ಲ ಈ ಕಡೆ ಮರಗಳನ್ನ, ಅದೇ ಬಿದ್ದೋಗಿರೋದು. ಇಷ್ಟು ದೊಡ್ಡ ಮರನ ನಾನು ಸ್ಟೇ ಆಗಿರೋ ಬ್ಯಾಂಬೂ ಹೌಸ್ನ ತೋರಿಸಿ ನೋಡಿ ಹೆಂಗಿದೆ ಅಂತ. ಸ್ವಲ್ಪ ಹಳೇದೆ ಬಟ್ ಚೆನ್ನಾಗಿದೆ ನೋಡಿ ಹೆಂಗಿದೆ ಅಂತ. ಇದೇ ಬ್ಯಾಂಬೂ ಹೌಸ್, ತುಂಬ ಹಳೇದು. ನಿನ್ನೆ ಇಲ್ಲಿ ನಾವು ಹೋಗ್ ಹೋಗ್ಬೇಕಾದ್ರೆ ನನ್ನ ಕಾಲು ಒಳಗಡೆ ಹೊರಟೋಗ್ಬಿಡುತ್ತೆ, ಅಲ್ಲಿ ಮೇಲ್ಗಡೆ ಹಂಗೆ ಕಾಲಿಟ್ಟು ಮುರಿದು. ಸೊ ನೋಡ್ಕೊಂಡು ಓಡಾಡಬೇಕು. ವಾಶ್ರೂಮ್ ಇದೆ. ಸೊ ಒಳಗಡೆ ಟೆಂಟ್ ಹಾಕ್ಕೊಂಡಿದ್ದಾರೆ. ನೀವೇನಾದರೂ ಕ್ಯಾಂಪ್ ಟೆಂಟ್ ಹೌಸ್ ಬೇಕು ಅಂತಂದರೆ ಸೊ ಇಲ್ಲಿ ಟೆಂಟು ಕೂಡ ಹಾಕ್ಕೊಡ್ತಾರೆ. ಡಿಪೆಂಡ್ ಅಪಾನ್ ಸೀಸನ್, ನಿಮ್ಮ ಹತ್ರ ಬಜೆಟ್ ಬಜೆಟ್ ಟ್ರಾವೆಲಿಂಗ್ ಮಾಡಿದ್ರೆ ಸೊ ನೀವು ಬರ್ಬೋದು. ಇದೇ ವಾಶ್ರೂಮು, ಈ ಕಡೆ ಎಲ್ಲ forest. ಇಲ್ಲಿ ನಾವು ನೈಟು ಫೈರ್ ಕ್ಯಾಂಪ್ ಎಲ್ಲ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಪ್ಲಾಸ್ಟಿಕ್ ಎಲ್ಲ ಇದೆ, ಸೊ ಅದನ್ನೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಹೊರಟೋಗ್ಬಿಡ್ತೀವಿ, ಹಂಗೆ ಬಿಡಲ್ಲ. ಈಗ ಮತ್ತೆ ಬರಬೇಕು. ಯಾವುದೋ ಮರ ಬಿದ್ದೋಗ್ಬಿಟ್ಟಿದೆ. ಆ ಬ್ಯಾಂಬೂ ಹೌಸಿಂದ ಹಿಂದೆ ಬಂದರೆ ಏನೋ ಇದು ಆ್ಯಕ್ಚುಲಿ ಏನಕ್ಕೋ ಯೂಸ್ ಮಾಡ್ತಾರೆ ಈ ಮರನ, ನಾನು ನೋಡಿಲ್ಲ. ನೋಡಿ ಎಲೆ ನೋಡಿ ಗೆಸ್ ಮಾಡಿ, ಏನಾದರೂ ಗೊತ್ತಾಗುತ್ತಾ? ಗೊತ್ತಾದ್ರೆ ಕಾಮೆಂಟ್ ಮಾಡಿ ಹೇಳಿ, ನನಗಂತೂ ಗೊತ್ತಿಲ್ಲ. ತುಂಬ ಬೆಳೀತಾರೆ ಇದನ್ನು, ಮತ್ತು ಇದನ್ನು ಕಡ್ದು ಬಿಡ್ತಾರೆ ಇಲ್ಲಿ ಇಲ್ಲಿಗೆ ಕರೆಕ್ಟಾಗಿ ಇಲ್ಲಿ ಕಡಿತಾರೆ. ಕಡ್ದುಬಿಟ್ಟು ಅದೇನಕ್ಕೆ ಯೂಸ್ ಮಾಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಚೆನ್ನಾಗಿದೆ. ಹಿಂಗೆ ಒಳಗಡೆ ಹೋದರೆ ಓ ಮೈ ಗಾಡ್. ಇದೇ ನಾವು ಹೋಗೋ ಮೂರು ಬೈಕ್, ಒಂದು ಎಕ್ಸ್ಪಲ್ಸ್, ಇದು ಅಡ್ವೆಂಚರ್ಗೆ ಹೇಳಿ ಮಾಡಿಸಿದ ಬೈಕ್ ಇದು,
మేలు చేయాలంట అమ్మాయి కుదరలేదంట అది.
ಹೋಂಡಾ ಶೈನ್, ಇದೊಂದು ಕರಿಷ್ಮಾ.
Karishma bro,
ನೆನ್ನೆ ಫುಲ್ಲು ಈ ಬೈಕು ನೆನ್ನೆ ಬೆಟ್ಟದ ಮೇಲ್ವರೆಗೂ ಇದು ಬಂದಿತ್ತು.
I am full comedy person.
ಇದೇ ಗ್ಯಾಂಗ್ ನಾವು ಹೋಗ್ತಿರೋದು. ಒಂದು ಹೋಂಡಾ ಶೈನು, ಇಬ್ರು ಇವರು ನೆನ್ನೆ ಪರಿಚಯ ಮಾಡಿದ್ನಲ್ಲ ಇವರು. ಸೊ ಇವತ್ತು ಹೊಸ್ದಾಗಿ ಅವರು ಫ್ಯಾಮಿಲಿ ಅಂತ ಹೇಳಿದ್ನಲ್ಲ, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ ನಿಮಗೆ. ಇವರೇ ಇವತ್ತು ನಾವು ಇವ್ರ ಜೊತೆ ಹೋಗ್ತಿರೋದು. ಹಾಯ್ hi ಜಪ್ಪಂಡಿ.
Hi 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 చెప్పురా.
ಇಲ್ಲೊಬ್ಬ ಹೀರೋ ಇದ್ದಾರೆ ನೋಡಿ ಇಲ್ಲಿ. ಇವನು ನೀರಲ್ಲಿ ಭಯ ಬೀಳಲ್ಲ, ಎಷ್ಟಾದ್ರೂ ನೀರಲ್ಲಿ ಆಟ ಆಡ್ತಾನೆ ಇವನು, ಅದೇ ಹೈಲೈಟ್ ಇವನ ಹತ್ರ. ಸರಿ ಹೊರಡೋಣ. ಇಲ್ಲಿ ಹೋಗೋ ದಾರಿಲಿ ಒಂದು ಗೌರ್ಮೆಂಟ್ ಸ್ಕೂಲ್ ಕಾಣಿಸ್ತು. ಈಗ ನೋಡ್ತಾ ಇದ್ರಲ್ಲ, ಇದು ಯಾವುದು ಫಾರ್ಮ್ ಅಲ್ಲ, ಇದು ಇದೊಂದು ಗೌರ್ಮೆಂಟ್ ಸ್ಕೂಲು. ಒಳಗಡೆ ಹೋಗೋಣ. ಓ ಬೋರಿಂಗ್ ಐತೆ ಇದು, ಹಳೇದು ಬೋರಿಂಗು. ಇಲ್ಲೊಂದು ನಲ್ಲಿ ಇಟ್ಟಿದ್ದಾರೆ. ಗೌರ್ಮೆಂಟ್ ಸ್ಕೂಲ್ ಹೆಂಗಿರುತ್ತೆ ನೋಡಿ ಇಲ್ಲಿ ಆಂಧ್ರ ಪ್ರದೇಶದಲ್ಲಿ. ಫುಲ್ ಕಾಡಲ್ಲಿರೋ ಸ್ಕೂಲ್ ಇದು. ಅಲ್ಲಿಂದ ಇದೆಯಲ್ಲ ಅದು ಹಳೇದು, ಈಗ ಹೊಸ್ದಾಗಿ ಕಟ್ಟವ್ರೆ. ಇದು ಹೊಸ್ದಾಗಿ ಅಂದ್ರೆ ಇದು ಕೂಡ ಹಳೇದೆ. ಇದು ಸಂಡೇ ಅಲ್ವಾ, ಕ್ಲೋಸ್ ಆಗೈತೆ. ಮೇಲ್ಗಡೆ ಹೋಗೋಣ.
ಓಹೋ, ಇದು ಬೆಲ್ಲು. ನಾವು ಚಿಕ್ಕವಾಗಿದ್ದಾಗ ನಾವು ನಾವು ಸ್ಕೂಲಲ್ಲಿ ಓದ್ಬೇಕಾದ್ರೆ ಈ ಥರ ಬೆಲ್ ಹೊಡಿಯೋದು, ಈ ಥರ. ಸ್ಕೂಲ್ ಬಂದು ನೋಡಿ, ಸಂಡೇ ಒಳಗಡೆ ಹೋಗೋಕ್ಕೆ ಚಾನ್ಸ್ ಇಲ್ಲ, ಬೀಗ ಹಾಕ್ಬಿಟ್ಟವ್ರೆ. ಚೆನ್ನಾಗಿದೆ, ಮಕ್ಕಳು ಆಡ್ಕೊಳ್ಳೋದಕ್ಕಿದು. ಅದು ವಾಶ್ರೂಮು ಸೂಪರ್. ಮುಂದೆ ಎಂಥ ವ್ಯೂ ಪಾಯಿಂಟ್ ಇದೆ ನೋಡಿ ಅವ್ರಿಗೆ. ಡೈಲಿ ಹುಡುಗರು ಇಲ್ಲಿಂದ ಕೂತ್ಕೊಂಡು ಎಂಜಾಯ್ ಮಾಡ್ತಾರೆ ವ್ಯೂನ. ಗೌರ್ಮೆಂಟ್ ಸ್ಕೂಲು ಇಲ್ಲಿ ಹೋಗೋ ದಾರಿಲಿ ಕಾಣಿಸ್ತು, ನೋಡೋಣ ಹೆಂಗಿದೆ ಅಂತ, ನಿಮಗೂ ತೋರ್ಸೋಣ ಅಂತ. ಸೊ ನೋಡಿದ್ರಲ್ಲ, ಈ ಥರ ಇರುತ್ತೆ ಫಾರೆಸ್ಟಲ್ಲಿ ಸ್ಕೂಲು. ಈ ಹುಡುಗರು ಎಲ್ಲ ಮೇ ಬಿ ಇಲ್ಲಿ ಸುತ್ತಮುತ್ತ ಕಾಡಲ್ಲಿ ಇರೋರು ಎಲ್ಲ ನಡ್ಕೊಂಡೇ ಬರ್ತಾರೆ. ಇವ್ರಿಗೆ ಯಾವುದೇ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸ್ ಕಮ್ಮಿ. ಅವ್ರ ಪೇರೆಂಟ್ಸನ್ನು ಬೈಕ್ ಇದ್ದರೆ ಸೊ ಬಂದುಬಿಟ್ಟು ಹೋಗ್ತಾರೆ ಅಷ್ಟೇ. ಸೊ ಟೈಮ್ ಆಯಿತು, ಹೋಗೋಣ. ಅವ್ರು ಹೊರಟ್ಬಿಟ್ರು. ಇಲ್ಲೇನೋ ಹೂವು ಕೀಳ್ತಾ ಇದ್ದಾರೆ ಲೋಕಲರು, ಅಲ್ಲಿಗೆ ಹೋಗೋಣ.
కొంచెం కర్ర ఇస్తారా?
ಬ್ರೋ ಹುಷಾರು, ಜಾಗ್ರತ.
ఆగు, అతి
ಇವೇನಾ ಪೂಲು ಅವಿ ಅಮ್ಮಡಾನಕ ಇವಿ?
కాదు,
ಹಾಂ. ಸೊ ನೋಡಿ ಇವರು ಅಲ್ಲಿ ಹೆಣ್ಮಕ್ಳು ಹೂವು ಕೀಳ್ತಾ ಇದ್ದಾರೆ.
ఫొటోస్
ಇದನ್ನ ಮಾಮೂಲಿ
మీరు ఇక్కడే మీది ఈ ఊరేనా? ఈ సరౌండింగ్
ಸುಮ್ಮನೆ ಮನೆಗೆ ಪೂಜೆಗೋಸ್ಕರ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಇಲ್ಲಿ ಬಂದ್ವಿ. ಹೆಂಗಿದೆ ನೋಡಿ ಹೂವು. ಇವನ್ನ ತಾವ್ರೆ ಹೂವು ಅಂತ ನಮ್ಮ ಕಡೆ, ಇವು ಏನು ಅಂತ ಗೊತ್ತಾದರೆ ಕಾಮೆಂಟ್ ಮಾಡಿ ಹೇಳಿ. ఏమంటారు దాన్ని?
కలపూలు అంటారు.
ಕಲಪು. ಹಾಂ, ಅವನ್ನ ಕಲವು ಪೂಲ್ ಅಂತ ಕರಿ ಕನ್ ಅಂತ ಕಲವು ಪೂಲ್ ಅಂತ ಕರೀತಾರಂತೆ ತೆಲುಗಲ್ಲಿ.
అంటే ఇటు రావా?
ಎಲ್ಲ ಹೆಣ್ಮಕ್ಳು ಬಂದಿದ್ದಾರೆ ಹೂವು ಕಿತ್ಕೊಳ್ಳೋಕ್ಕೆ. మీ ದೇವ್ರಕ್ಕ ಈ ಕಡೆ ಲೋಕಲ್ ಈಡನ దగ్గర.
కూడు.
ಸೊ ಅವ್ರದ್ದು ಇಲ್ಲೇನಂತೆ ಊರು, ಅಲ್ಲಿ ಆ ಕಡೆ ಇದ್ದಾರಂತೆ.
అరే ఎందుకురా దూకుతావు?
ಆ ಹಳ್ಳಿಯಿಂದ ಬಂದು ಇಲ್ಲಿ ಹೂವು ಕಿತ್ಕೊಂಡು ಹೋಗ್ತಾ ಇದ್ದಾರೆ ಇವರೆಲ್ಲ.
ఏ నా ఆస్తి ఇస్తా కానీ నువ్వు పోతే నీ ఆస్తి నేను
ఏంటి నువ్వు ఆస్తి?
ಹುಡುಗ ರಿಸ್ಕ್ ತಗೊಂತಾನೆ ಬ್ರೋ, ಜಾಗ್ರತ. ಇಲ್ಲಿ ಬ್ರೋ ರಿಸ್ಕ್ ತಗೊಂಡು ಹೂವು ಕೀಳ್ತಾರೆ ನೋಡಿ ಅಲ್ಲಿ.
అరే ఒక్క పువ్వుకి ఐదు రూపాయలు ఇస్తారా?
ಓ ಬ್ರೋ,
ఏ పోతాడు ఈడు తొందరగా.
ఏ బ్రో
అరే ఇక్కడే
ಹಾ ಫೈನಲಿ
ఆ, వచ్చిందయ్యా పెద్ద పువ్వు ఇది.
ದೊಡ್ಡ ಹೂವು ಕೀಳಕ್ ಹೋದ, ಅದು ಬರ್ಲಿಲ್ಲ.
ఏంటది లోపలికి వెళ్ళిపోవాలి.
అందుకని పట్టుకోమన్నాను.
ಓ ಮೈ ಗಾಡ್, ಇದ್ರ ಮೇಲೆ ಕಾಲಿಟ್ರೆ ಒಳಗಡೆ ಹೋಗ್ತಾ ಐತೆ.
ఒకసారి దిగితే మొత్తం వెళ్ళిపోతాం.
వద్దు వద్దు.
లేదు చూపిస్తున్నా ನೋಡಿ ಹೆಂಗೈತೆ ಇದು, ಹೆಂಗೈತೆ.
వాళ్ళు భయపడుతున్నారు అరే నీ దెబ్బకి.
బ్రో నీ ఇష్టం బ్రో.
ತುಂಬ ಜನ ಇಷ್ಟೊತ್ತಿಗೆ ಆಲ್ರೆಡಿ ಗೆಸ್ ಮಾಡಿರ್ತಾರೆ ಯಾಕಿಷ್ಟು ನಾನು ತೆಲುಗು ಹಿಂಗೆ ಮಾತಾಡ್ತಾ ಇದ್ದೀನಿ ಅಂತ. ಸೊ ಏನಿಲ್ಲ, ನನಗೆ ನಾವು ನಮ್ಮ ಊರು ಬಂದ್ಬಿಟ್ಟು ಬಾರ್ಡರ್ ವಿಲೇಜು, ಹತ್ರ ನಮಗೆ ಎಂಟು ಕಿಲೋಮೀಟರ್ಸ್ ಅಷ್ಟೇ ಆಂಧ್ರ. ಸೊ ಚಿಕ್ಕವಾಗ್ಲಿಂದ ಸುತ್ತಮುತ್ತ ಫ್ರೆಂಡ್ಸ್ ಜೊತೆ ಮಾತಾಡಿ ಲೋಕಲ್ ಹೊರಗಡೆ ಓಡಾಡಿ ನನಗೆ ತೆಲುಗು ಬರುತ್ತೆ. ಸೊ ಅದಕ್ಕೋಸ್ಕರ ತೆಲುಗು ಹಂಗೆ ಮಾತಾಡ್ತೀನಿ. ಇನ್ನೇನಿಲ್ಲ, ನಂದು ಕರ್ನಾಟಕನೇ, ನಾನು ಓದಿರೋದು ಕನ್ನಡನೇ, ಇರೋದು ಕರ್ನಾಟಕದಲ್ಲೇ. ಸೊ ಇದೊಂದು ಭಾಷೆ ಬರುತ್ತೆ, Kannada, ತೆಲುಗು, Hindi ಸ್ವಲ್ಪ ಸ್ವಲ್ಪ ಬರುತ್ತೆ, ಮುಂದೆ ಕಲಿತೀನಿ ಇನ್ನು.
అది ఒకటి your right.
అదే
ಲಾಸ್ಟ್ಗೆ ಹೂವು ಇಸ್ಕೊಂಡ್ ಬಂದ ಅವನು.
బ్రో ఇటు ఉంది కదా బ్రో.
ಹಿಂಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಏನು ಡಿಫ್ರೆಂಟ್ ಅನಿಸುತ್ತೋ ಅದನ್ನು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಚೆನ್ನಾಗಿರುತ್ತೆ. ನಾನು ಕೂಡ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆಗ್ತಿರೋದು. So nice. ಆ ಹೂವು ಮಾತ್ರ ನನಗೆ ಗೊತ್ತಾಗಲ್ಲ, ನಾನು ನೋಡ್ದಂಗೆ ಕಮಲ ಹೂವು ಗೊತ್ತು, ಬಟ್ ಅವ್ರು ಹೇಳಿದ್ದು ನಿಮ್ಗೆ ಏನೇನು ಗೊತ್ತಾದರೆ ಕಮೆಂಟ್ ಮಾಡಿ ಹೇಳಿ.
లాంగ్ గురించి చెప్తున్నా.
ಪ್ರಪೋಸ್ ಮಾಡ್ತಾನೆ ಹುಡುಗ ಹೂವು ಇಸ್ಕೊಂಡು ಅವ್ರ ಹತ್ರ.
ఏ నువ్వు ఆగు.
ఆ, ఆ. నా కోసం నువ్వు, నీ కోసం పువ్వు.
ಏನು ಹೇಳ್ದ ಗೊತ್ತಾ, ನನಗೆ ನೀನು, ನಿನಗೋಸ್ಕರ ಈ ಹೂವು ಅಂತ ಹೇಳ್ತಿದ್ದಾನೆ ಡೈಲಾಗು ಕ ತೆಲುಗಲ್ಲಿ.
ఓకే. ఏ లేదులే, కష్టం లేదేం లేదులే.
ಪಾಪ ಸಿಂಗಲ್ ಬಾಯ್ಸ್ ಕಷ್ಟಗಳು.
ಏಕ್ ಬಾರಿ ಪಾಡುಂದಿಡು ಅಡೆ ಹತ್ನಾರೆ ಪಾಡ್ ಡ್ಯಾನ್ಸ್ ಹತ್ನಾರೇನು.
ఇటే బ్రో వంగేసి.
ಓಹೋ ಹೋ, ರೋಡಲ್ಲಿ ಎಷ್ಟು ದೊಡ್ಡ ಹಳಸಲಣ್ಣು ಕಿತ್ಬಿಟ್ಬಿಟ್ಟವ್ರು ನೋಡಿ, ಯಾರು ತಗೊಂಡೋಗೋರೇ ಇಲ್ಲ. ಬಾಬಾ ಇಲ್ಲಿ ಕಾಡಲ್ಲಿ ಮಸ್ತಾಗಿರ್ತವೆ, ಯಾರೋ ತಗೊಂಡೋಗ್ಬಿಟ್ಟು ಇಲ್ಲೇ ಕಿತ್ತು ಇಟ್ಬಿಟ್ಟವ್ರೆ, ತಗೊಂಡೋಗಿಲ್ಲ. ಅವ್ರು ಕೇಳಿದ್ವಿ, ಅಲ್ಲಿ ಹೋಗ್ತಾರಲ್ಲ ಆ ಹೆಣ್ಮಕ್ಳು, ಅವ್ರು ಕೇಳಿದಾಗ ಇಲ್ಲೇ ಯಾರೋ ಇಲ್ಲೇ ಕಿತ್ತು ಇಟ್ಬಿಟ್ಟು ಹೋಗೋರೆ ಅಂದರು. ಹಣ್ಣಾಗಿಲ್ಲ, ಸೊ ಅದಕ್ಕೆ ಇಲ್ಲೇ ಬಿಟ್ಟು ಹೋಗ್ಬಿಟ್ಟವ್ರೆ. ಈ ಕಡೆ ಏನು ಬರ ಇಲ್ಲ, ಫುಲ್ಲು ಅಲ್ಲೆಲ್ಲ ಕಾಣಿಸ್ತಿದಾವಲ್ಲ ಮಾವಿನ ಮರಗಳು, ಹಳಸಲಣ್ಣಿನ ಮರಗಳು, ಏನೇನೋ ಬಾಳೆ ಗಿಡ ಕೂಡ ಇದಾವೆ ಅಲ್ಲಿ. ನೀವು ಸುತ್ತು ನೋಡ್ಬೋದು, ಎಲ್ಲ ಫಾರೆಸ್ಟಲ್ಲಿ ನೀವು ಏನು ಬೇಕಾದ್ರೂ ಸಿಗುತ್ತೆ ಇಲ್ಲಿ. ಸೊ ಇವ್ರು ಹ್ಯಾಪಿಯಾಗಿ ಓಡಾಡ್ಕೊಂಡು ಮಜಾ ಮಾಡಿರ್ತಾರೆ. ಸೊ ಇನ್ನೂ ಗ್ಯಾಂಗಲ್ಲಿ ಡಿಸ್ಕಷನ್ ಮಾಡ್ತಾರೆ ಇನ್ನೂ ಹೊರಡೋಕ್ಕೆ.
కూడా తీసుకుంటే
ಈಗ ಬೈಕ್ ಸೈಡ್ ಹಾಕ್ಬಿಟ್ಟು ಇನ್ನೊಂದು ಲೊಕೇಶನ್ ಬಂತು, ಅಲ್ಲಿಗೆ ಬಂದಿದ್ದೀವಿ. ಇದೇ ವಾಟರ್ಫಾಲ್, ಅಲ್ಲಿಗೆ ಹೋಗ್ಬೇಕು ಅಂತ.
వద్దు బా,
ಇದೆಲ್ಲ ಹೆಂಗಿದೆ ನೋಡ್ರಿ, ಎಲ್ಲ ಇಳಿದು ಹೋಗ್ತಾ ಇದೀವಿ.
అక్కడ ఉంది.
ಎಲ್ಲ ಬರ್ತಾವ್ರೆ ಅಲ್ಲಿ ಇಲ್ಲಿ. ಈಗ ಅವ್ರ ಅಣ್ಣರೆಲ್ಲ ಹೋಗ್ತಾ ಇದೀವಿ. ಗುರು ಫುಲ್ಲು ಸೆಕೆ, ಯಪ್ಪ ಯಪ್ಪ, ಯಾಕೆ ಹೇಳ್ತೀರ ನನ್ನ ಕಷ್ಟ. ಶೂ ಬೇರೆ ಹಾಕೋ ಬಂದಿಲ್ಲ. ಎಷ್ಟು ದೊಡ್ಡ ಹುತ್ತ ಐತೆ ಇಲ್ಲಿ, ಯಾಕೆ ರಿಸ್ಕು ಹೇಳಲ್ಲ ಅವನು. ಹೇಳಿದ್ನಲ್ಲ ಅಲ್ಲಿ
నువ్వు వచ్చేస్తావు నమ్మకం గొప్ప నువ్వు.
ರೂಮ್ ಹತ್ರ ಒಂದು ಮರನ ಕಡಿತಾರೆ ಅಂತ. ಸೊ ಇದೇ ನೋಡಿ, ಇದೇ ಮರಗಳನ್ನ ಹಿಂಗೆ ಫುಲ್ಲಾಗಿ ಕಡ್ದು ಬಿಡ್ತಾರೆ. ಹಿಂಗೆ ಏನಕ್ಕೆ ಯೂಸ್ ಮಾಡ್ತಾರೋ ಗೊತ್ತಿಲ್ಲ. ಈ ಮರಗಳೆಲ್ಲ ಅಷ್ಟೇ ಕಟ್ ಮಾಡ್ಬಿಟ್ಟವ್ರೆ ಅಷ್ಟಷ್ಟಕ್ಕೆ. ಈ ಕಡೆ ಇದು ಅಷ್ಟೇ. ಇಲ್ಲೆಲ್ಲ ದಾರಿ ಐತೆ, ಈಗ ಅಲ್ಲಿಗೆ ಹೋಗೋಕೆ ದಾರಿ ಹುಡುಕ್ತಾ ಇದೀವಿ. ಅಲ್ಲೈತೆ ದಾರಿ, ಇನ್ನು ಮುಂದೆ ಹೋಗ್ಬೇಕು. ಇದೇ ದಾರಿ, ಹಿಂಗೂ ಇಳಿಬೋದು ಹಂಗೂ ಬರ್ಬೋದು. ಇದು ಡೇಂಜರು, ಅದು ಸೇಫು, ಬಟ್ ನೋಡೋಣ. ಓ ವಾ, ಬೆಟ್ಟ ನೋಡಿ ಹೆಂಗೈತೆ, ಚೆನ್ನಾಗೈತೆ ದಾರಿ, ಈಸಿಯಾಗಿ ಹೋಗ್ಬೋದು. ಬಟ್ ನಾವಲ್ಲ ಅಲ್ಲಿಂದ ಬಂದಿದ್ದು, ಇನ್ನೂ ಬರ್ತಿದ್ದಾರೆ ಅಲ್ಲಿಂದ. ಪಾ ಲಿಟ್ರಲಿ ಫಸ್ಟು ಸ್ನಾನ ಮಾಡಬೇಕು ಅನಿಸ್ತೈತೆ, ಅಷ್ಟು ಸೆಕೆ. ಬೈಕಲ್ಲಿ ಬಂದ್ವಿ, ಫುಲ್ ಗಾಳಿ, ಆದರೂ ಕೂಡ ಏನು ಹ್ಯುಮಿಡಿಟಿ, ಟೆಂಪ್ರೇಚರ್ ಎಷ್ಟಿದೆ ಗೊತ್ತಾ, ಮೂವತ್ತೆರಡು ಮೂವತ್ತೈದು ಹತ್ತತ್ರ. ಪಾ ಆಗ್ತಿಲ್ಲ, ಬಿಸಿಲೇ ಇಲ್ಲ, ಬಟ್ ಆದರೂ ಫುಲ್ ಹ್ಯುಮಿಡಿಟಿ, ಫುಲ್ಲು ಸ್ವೆಟ್ ಆಗೋದು ನಾವು ಮಾತ್ರ. ಎಟ್ಲೊಂದು ಬ್ರೋ ಹೇಳಿ,
చాలా ఘోరం.
ಬಿಸಿ ಹೆಂಗೈತೆ ಅಂದರೆ ಸಖತ್ ಘೋರವಾಗೈತೆ ಅಂತ ಅವರು, ಭಯಂಕರವಾಗೈತೆ ಅಂತೆ ಬಿಸಿ. ಇಲ್ಲಿ ಹೀರೋ ಮಲ್ಕೊಂಡಿದ್ದಾನೆ ಇವಾಗ ಅಲ್ಲ, ಅಲ್ಲೇ ಇದ್ದಿದ್ನಲ್ಲ, ಇಲ್ಲಿ ಮಲಗ್ಬಿಟ್ಟೆ. ಪನ್ಕೊನಿ ಪನ್ಕೊನಿ ಮಲಗಿದ್ದಾನೆ. ಫೈನಲಿ ಬಂದ್ವಿ ಲೊಕೇಶನ್ಗೆ.
ప్రసాద్, ఇంటికి ఒక నాలుగు నాలుగు బీర్లు ఎదగైతే ప్రసాద్.
ಈ ವಾಟರ್ ಹತ್ರ ಅದೇನೋ ಗೊತ್ತಿಲ್ಲ, ಈ ಚಿಟ್ಟಿಗಳು ನೋಡಿ ಏನು ಮಾಡ್ತಾವೆ ಇಲ್ಲಿ ಇವು, ಎಷ್ಟಿದೆ ನೋಡಿ ಚಿಟ್ಟಿಗಳು.
కానీ మనం అటు వెళ్ళాలంటే పని చేయాలి.
ವಾವ್, ಹೊರಟೋದು ಎಲ್ಲ. ವಾಟ್ರ್ ಮಾತ್ರ ಫುಲ್ಲು ಕ್ಲಿಯರ್ ಆಗಿದೆ, ಸಖತ್ತಾಗಿದೆ ವಾಟ್ರ್ ಮಾತ್ರ. ವಾಟರ್ ಬಾಟ್ಲ್ ಕ್ಯಾರಿ ಮಾಡ್ತಿಲ್ಲ ನಾವು, ಇವನೇ ಕುಡಿಬೇಕು ಅಂತ. ನೋಡಿ ವಾಟ್ರ್ ಹೆಂಗಿದೆ, ಫುಲ್ಲು ಕ್ಲಿಯರ್ ವಾಟರ್ ಮಾತ್ರ. ವಾವ್, ಓಹೋ ನೋಡಿ ಅವನು ಏನು ಮಾಡ್ತಾನೆ ಈಗ, ಒಂಚೂರು ಓಡಲ್ಲ ಅವನು. ನೋಡಿ ಆರಾಮಾಗಿ ಕಾಲಿಡ್ತಾವನು ಮುಂದೆ.
అరే నువ్వు ఎక్కడ వదిలిపెట్టినావు చేస్తావు, నాకు ఆ నమ్మకం ఉంది. కానీ ఇదా
ఈ నెడలేసుకోపోతారు.
ఏయ్ వచ్చే నడుచుకుంటూ వచ్చి
ಹಳಸೆಹಣ್ಣು ಕಟ್ಟಿಗೆಲ್ಲಿ ತಿವಿದು ತಿವಿದು ಓಪನ್ ಮಾಡ್ಬಿಟ್ಟವ್ರೆ, ಹಣ್ಣಾಗಿಲ್ಲ, ಕಾಯಿನೇ ಓಪನ್ ಮಾಡವ್ರೆ, ಅದಕ್ಕೆ ಹಿಂಗೆ ಬಿಟ್ಟೋಗ್ಬಿಟ್ಟವ್ರೆ.
వాడు అప్పుడే నిజంగానే
ಹಳಸೆ ಹಣ್ಣಿಗೆ ಬರ ಇಲ್ಲಪ್ಪ ಈ ಕಡೆ, ಈ ಕಡೆ ಎಲ್ಲ ಮರಗಳೇ ಅವೆಲ್ಲ ಅವೇ.
ప్రసాద్.
ಯಾವುದೋ ತೋಟಕ್ಕೆ ಬಂದ್ವಿ. ಮಾವಿನ ಮರ ಇದೆ ಜಾಸ್ತಿ. ಹಾವು ಇದ್ರೆ ಏನಪ್ಪ ಗತಿ. ದಾರಿ ಐತೆ, ದಾರಿಲಿ ಹೋಗ್ಬಿಡೋಣ. ನಮ್ಮ ಹುಡುಗ ಬ್ರಿಡ್ಜ್ ಆಗ್ತಾವನೆ ನಡೆಯೋದಕ್ಕೆ.
అరే కోటి అట్టం పట్టుకోరా.
ನಾ ಆಲ್ರೆಡಿ ನೀರಲ್ಲಿ ಇಳಿದ್ಬಿಟ್ಟಿದ್ದೀನಿ ಅವ್ರಿಗೋಸ್ಕರ. ಓ ಯಾವ ಮೂಲೆಗೆ ಅದ್ರ ಮೇಲೆ ನಡ್ಕೊಂಡು ಹೋದ್ರೆ ಬಿದ್ದಂಗೆ ಇನ್ನು. ನೀರು ನೋಡಿ ಎಷ್ಟು ಚೆನ್ನಾಗಿದ್ದಾವೆ.
అరే ఆ కాలు పెట్టు, ఆ కాలు పెట్టు, ఆ కాలు పెట్టు,
ಓ ಮುಗಿದು ನನ್ನ ಕತೆ.
ఆయన తత్త సూత్రనే కూడా దా.
దుల్లుతా
ಓಹೋ ಓ ಸೂಪರ್.
దూకే నుంచి అమ్మో తెలుగు మామూలు లేదుగా.
ఇప్పుడు మాకు
ಇಬ್ಬರು ಬಂದ್ವಿ, ಇನ್ನು ನಾಲ್ಕು ಜನ ವೆಯ್ಟ್ ಮಾಡ್ತಾವ್ರಲ್ಲೇ. ಏನು ಸಖತ್ತಾಗ್ಯದಪ್ಪ ಪ್ಲೇಸು. ಬಾ ಬಾ ಬಾ.
బ్రో ఇంకా ఎక్కడికి వెళ్తున్నావు?
ಹಾಂ ಈ ಕಡೆ ಲಾಸ್ಟು. ಹೌದು ನೋಡು,
పంట ఆ వీడియో వీడియోది బ్రో.
అయ్యో ఇంకా
నిదానంగా,
ಬಿದ್ರೆ ಗತಿ ಇನ್ನಷ್ಟೇ ಇನ್ನ. ಓ ಕೇರ್ಫುಲ್ ಕೇರ್ಫುಲ್ ಕೇರ್ಫುಲ್.
చాలా నిదానం, ఒక్కొక్క అడుగు గంట సేపు వేసినా పని లేదు.
వాడు చూసావా నన్ను మోయకుండా మా మామ వస్తున్నాడు.
ಹಾಂ ಹೆಂಗೋ ಫೈನಲಿ ಬಂದರು. ಅವನು ಇನ್ನೂ ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತಾವನೆ, ಶೂ ಬಿಚ್ಚಿ ಪ್ಯಾಂಟ್ ಮೇಲ್ಗಡೆ ಎತ್ಕೊಂಡು ಬರ್ತಾನ ಇಲ್ವೋ ಇವತ್ತು ಗೊತ್ತಿಲ್ಲ. ಬ್ರಿಡ್ಜ್ ಎಸ್ತವಾ? ಬ್ರಿಡ್ಜ್ ಬ್ರಿಡ್ಜ್ ಹಾಕ್ತೀಯ ಅಂತ ಕೇಳ್ತಾ ಇದ್ದೀನಿ. ಬರ್ತಾನೆ ನೋಡಿ ಈಗ ಹೀರೋ.
ఎందుకు మళ్ళీ వెళ్ళాలా అన్నా? చల్లగా బాగుంది ఎదురు బాగుంది.
ಓಹೋ ಹೋ ಹೋ ಹೋ
అయిపోయింది
అరే ఇది వాటర్లోకి వెళ్ళాలంట.
ಓಹೋ, జాగ్రత్త జాగ్రత్త.
ఏ బ్రో ఎక్కడా
బ్రో.
ಎಲ್ಲರೂ ಹೇಗಿದ್ದೀರಾ అని చెప్పు బ్రో. kannada కన్నడలో ಎಲ್ಲರೂ ఏ అంటే అందరూ ఎలా ఉన్నారు అని చెప్పు. నువ్వు చెప్పు, ఎట్లా చెప్తావు?
ఏంటిది ఏమని చెప్పాలి?
ಎಲ್ಲರೂ
ಎಲ್ಲರೂ చెప్పు, ಹೇಗಿದ್ದೀರಾ?
ಎಲ್ಲಾರು ಹೇಗಿದ್ದೀರಾ?
ಹಾಂ
హాయ్ ఫ్రెండ్స్, ಎಲ್ಲಾರು ಹೇಗಿದ್ದೀರಾ?
టైం ఎంత అయింది?
ಎಲ್ಲರೂ ಚೆನ್ನಾಗಿದ್ದಾರೆ. ನಾವು ಅಲ್ಲಿ ಕಾಣಿಸ್ತೈತಲ್ಲ ಮೇಲ್ಗಡೆ, ಅಲ್ಲಿಂದ ಬಂದಿದ್ದೀಗ. ಈ ವಾಟರ್ಫಾಲ್ ಕ್ರಾಸ್ ಮಾಡ್ಬಿಟ್ಟು ಇನ್ನ ಅವನು ಫ್ರೆಂಡ್ ಅಭಿ ಅಂತ ಇದ್ದಾನೆ, ಕರ್ಕೊಂಡು ಹೋಗ್ತಾನೆ, ಇನ್ನ ಮುಂದೆ ಚೆನ್ನಾಗೈತೆ ಅಂತ ಹೋಗ್ತಾ ಇದೀವಿ. ಬ್ರೋ ಎಲ್ಲ ಒಂದು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗೈತೆ ಅಂತ ಎಕ್ಸ್ಪೀರಿಯನ್ಸ್.
బ్రో చాలా బాగుంది.
ಏನಪ್ಪ ಇದು? ಹಾಂ ಓಕೆ, ನಮಗೋಸ್ಕರ ದಾರಿ.
ಓ ಏನು ಗೊತ್ತಾ, ಫುಲ್ಲು ಮುಳ್ಳು, ಸೀಗೆಕಾಯಿ ಅಂತಾರಲ್ವ ಅದು ಮುಳ್ಳು.
ఆహా లేదు లేదు వస్తున్నాను.
ಮಿಸ್ ಆದರೆ ಮುಖ ಕಿತ್ಕೊಂಡು ಹೋಗ್ಬಿಡುತ್ತೆ. ಇದು ಯಾವ ಪ್ಲೇಸು ಅಂತ ಗೊತ್ತಿಲ್ಲ, ಸುಮ್ಮನೆ ಹೋಗ್ತಾನೆ ಇದೀವಿ. ಗಾಡಿ ನೋಡಿದ್ರೆ ಅಲ್ಲಿ ನಿಲ್ಸಿ ಬಂದಿದ್ದೀವಿ. ಗಾಡಿ ಸೇಫೋ ಇಲ್ವೋ ಗೊತ್ತಿಲ್ಲ, ಹೋಗ್ತಾ ಇದೀವಿ ಒಟ್ಟಿನಲ್ಲಿ.
మా అన్నయ్య తెలుసు మా కొండలు దొరికేది కొండలు మొత్తం ఆల్రెడీ పది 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 సంవత్సరాలు ఎక్కడ తిరిగాడు.
జస్ట్ విజయవాడకి వచ్చారు అందుకే.
అయ్యో, ఏయ్, పట్టుకో.
అక్కడితో కంపేర్ చేస్తే బాగానే ఉంది.
ಸೊ ಈ ವಾಟರ್ ಫಾಲ್ಗೋಸ್ಕರ ಅಲ್ಲಿಂದ ಬಂದ್ವಿ.
వావ్.
ಈ ವಾಟರ್ ಎಲ್ಲ ಬೆಟ್ಟದಿಂದ ಬರೋ ವಾಟರ್ ಇದು. ಸೊ ಅದಕ್ಕೆ ಅಷ್ಟು ಕ್ಲಿಯರ್ ಆಗಿರುತ್ತೆ, ಒಳ್ಳೆ ಟೇಸ್ಟ್ ಕೂಡ ತುಂಬ ಸ್ವೀಟ್ ಆಗಿರುತ್ತೆ ಕುಡಿಯೋದಕ್ಕೆ.
ఉండు అక్కడే ఉండు.
ಹೇಳಿದ್ನಲ್ಲ ಅವನು ಅಡ್ವೆಂಚರ್ ಜಾಸ್ತಿ ಮಾಡ್ತಾನೆ ಅಂತ, ಒಬ್ಬನೇ ನೋಡಿ ಹೆಂಗೆ ಓಡಾಡ್ತಾವನು ರಾ. ಭಯ ಇಲ್ಲ ಅವ್ನಿಗೆ ಜಾಸ್ತಿ. ಅವ್ರ ಮಾಮ ನಿಂತ್ಕೊಂಡು ನಿಂತಿದ್ದಾನೆ ಅಲ್ಲಿ.
వెళ్ళు వెళ్ళు వెళ్ళు. ఏ పట్టుకోమాకరా.
ಓಹೋ ಏ ಜಾಗ್ರತೆ. ಓ ಪಾಪ ಲಾಸ್ಟ್ ನಂದೇ ಬಿಟ್ಟ ಅವನು.
ఎడికి వల్ల
ಇಲ್ಲೇನೋ ಕಟ್ಟೆ ಕಟ್ಟಿದ್ದಾರೆ ಅಲ್ಲಿ ಬರೋ ವಾಟ್ರಿಗೆ, ಹಿಂಗೆ ಅಡ್ಡ ಕಟ್ಟೆ ಕಟ್ಬಿಟ್ಟವ್ರು. ಮೇ ಬಿ ಮೀನು ಹಿಡಿಯೋಕೆ ಅನ್ಕೊಂತೀನಿ. ನಾನು ತುಂಬ ವೀಡಿಯೋದಲ್ಲಿ ನೋಡಿದ್ದೀನಿ, ಮೀನು ಹಿಡಿತಾರೆ ಹಿಂಗೆ. ಅದು ಯಾವ ಟೈಮಲ್ಲಿ ಹಿಡಿತಾರೋ ಗೊತ್ತಿಲ್ಲ, ಬಟ್ ಮೀನು ಹಿಡಿಯೋಕೆ ಇದು ಪಕ್ಕ ಹಂಡ್ರೆಡ್ ಪರ್ಸೆಂಟ್ I guess. ಒಳ್ಳೆ ವಾಟ್ರು, ಸ್ವಲ್ಪ ಒಳಗಡೆ ಐತಲ್ಲಿ ನೀರು ಹಿಂಗೆ ಬರ್ತಾಯಿತ್ತು. ಎಲ್ಲ ವೆಯ್ಟ್ ಮಾಡ್ತಾವ್ರೆ. ಏನು ಪ್ಲಾನ್ ಈಗ ಇಲ್ಲಿ ಸ್ನಾನ ಮಾಡೋಣ ಅಂತ ಬಂದಿದ್ದು ಪ್ಲಾನ್ ಇತ್ತು. ಸೊ ಇದು ಬೇಡ, ನೆನ್ನೆ ಹೋಗಿದ್ವಲ್ಲ ಐರನ್ ಬ್ರಿಡ್ಜ್, ಅಲ್ಲಿ ಇನ್ನೂ ಸ್ವಲ್ಪ ಮುಂದೆ ಹೋಗೋಣ ಚೆನ್ನಾಗೈತೆ ಅಂತ. ಸೊ ಅದಕ್ಕೋಸ್ಕರ ಅಲ್ಲಿಗೆ ಹೋಗ ಸೊ ಅದಕ್ಕೋಸ್ಕರ ಅಲ್ಲಿಗೆ ಹೋಗೋಕೆ ಪ್ಲಾನು. ಸೊ ರಿಟರ್ನ್ ಹೋಗ್ತೀವಿ ಈಗ. ಸೊ ರಿಟರ್ನ್ ಹೋಗ್ತಾ ಇದ್ದೀವಿ ಈಗ. ಮತ್ತೆ ಅದು ಇನ್ನೊಂದು ಬೇರೆ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಸುಮ್ಮನೆ ಜಸ್ಟ್ ನೋಡೋಕ್ಕೆ ಅಂತ ಬಂದ್ವಿ, ಚೆನ್ನಾಗಿತ್ತು ಪ್ಲೇಸ್ ಮಾತ್ರ. ಈಗ ಮತ್ತೆ ಬೈಕ್ ಹತ್ರ ಹೋಗ್ಬಿಟ್ಟು ಬೈಕ್ ತೊಗೊಂಡು ರಿಟರ್ನ್ ಸೀದಾ ಐರನ್ ಬ್ರಿಡ್ಜ್ ಐತಲ್ಲ ಅಲ್ಲಿಗೆ ಹೋಗ್ಬೇಕೀಗ. ಇಂಥ ಸಿಂಪಲ್ ದಾರಿ ಐತೆ, ನಾವು ಈ ದಾರಿಲಿ ಬರ್ದಂಗೆ ಅಲ್ಲೆಲ್ಲೋ ಮುಂದೆ ಹೋಗಿ ಇಳಿದು ಬೇಡ ನಮ್ಗೆ ಕಷ್ಟ.
ఆ, ఎక్కాలి కష్టపడి.
ಯಪ್ಪ ಫುಲ್ಲು ಡೌನ್, ಅಲ್ಲಿ ಅಲ್ಲೂ ಕಾಣಿಸ್ತಾ ಇದಲ್ಲ ವಾಟ್ರು ಡೌನ್, ಅಲ್ಲಿಂದ ಬಂದಿದ್ದೀಗ ಈ ಕಡೆಗೆ.
ಫೈನಲಿ ಬಂದ್ವಪ್ಪ ರೋಡ್ಗೆ. ಬಿಸಿಲಿಲ್ಲ ಏನಿಲ್ಲ, ಏನು ಸೆಕೆನಪ್ಪ ಸ್ವಾಮಿ ಇಲ್ಲಿ. ಅಲ್ಲಿದ್ದು ನಾವು ಆ ಡೌನಲ್ಲಿ ಹೋಗ್ಬೇಕಾದ್ರೆ ಹಿಂಗೆ ಇಳಿದು ಹೋದ್ವಿ, ಬರ್ಬೇಕಾದ್ರೆ ಹಂಗೆ ರಿಟರ್ನ್ ಹಿಂಗೆ ಬಂದ್ವಿ. ಬಾ.
One hour later.
ಇಲ್ಲಿ ಈ ವಾಟರ್ಫಾಲ್ ಹತ್ರ ಈ ಐರನ್ ಬ್ರಿಡ್ಜ್ ಹತ್ರ ಬರ್ತಿದ ತಕ್ಷಣ ಅದು ಎಷ್ಟು ಚಿಟ್ಟೆ ಇದಾವೆ ಅಂದರೆ ಕೌಂಟ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಚಿಟ್ಟೆ ಇದಾವೆ. ಅದು ಯಾಕೆ ಹಂಗಿದಾವೆ ಗೊತ್ತಿಲ್ಲ. ನಿನ್ನೆ ಕೂಡ ಹಂಗೆ ಇದ್ವು. ಆ ಚಿಕ್ಕ ಚಿಕ್ಕ ಕಲರ್ ಕಲರ್ ಬಟರ್ಫ್ಲೈಸು ಎಷ್ಟು ಚೆನ್ನಾಗಿದೆ ಗೊತ್ತಾ. ಇಲ್ಲೊಂದು ಗ್ಯಾಂಗ್ ಇದೆ. ಸೊ ನೋಡಿದ್ರಲ್ಲ, ಆ ಥರ ಗುಂಪು ಗುಂಪು ಬೇರೆ ಬೇರೆ ಕಲರ್ಸು ಅಲ್ಲಲ್ಲಿ ಇರ್ತವೆ. ನಾನು ಅವ್ನ ಹಿಡ್ಕೊಳ್ಳೋಕೆ ಟ್ರೈ ಮಾಡಿದೆ, ಹಿಡ್ಕೊಂಡು ಹಂಗೆ ಬಿಟ್ಬಿಟ್ಟೆ. ತುಂಬ ಚೆನ್ನಾಗಿತ್ತು, ಸೂಪರ್ ಫೀಲಿಂಗ್ ಮಾತ್ರ. ಒಂದೆರಡೆಲ್ಲ ಎಷ್ಟೋ ಸಾವಿರ ಇದಾವೆ ಇಲ್ಲಿ, ಸಾವಿರ ಚಿಟ್ಟೆಗಳಿದಾವೆ ಇಲ್ಲಿ. ಅಲ್ಲೊಂದು ಗ್ಯಾಂಗ್, ಮತ್ತೆ ಗ್ಯಾಂಗ್ ಅಂತ ಅಲ್ಲೊಂದು. ಆ್ಯಕ್ಚುಲಿ ಈ ಲೊಕೇಶನ್ ಹತ್ರ ಬಂದಮೇಲೆ ನಮ್ಮ ಈ ಹುಡುಗ ಪರಿಚಯ ಆಗಿದ್ದಾನಲ್ಲ ಅಭಿ ಅಂತ, ಅವರು ಪೈನಾಪಲ್ ಹಣ್ಣು ಕಿತ್ಕೊಬರಕ್ಕೆ ಹೋಗವ್ರೆ, ಚೀಲ ತಗೊಂಡು ಹೋದ್ರು ಮೇಲ್ಗಡೆ. ಅವ್ರು ಹೋಗಿದ್ದು ಎರಡು ಗಂಟೆಗೆ. ಸೊ ಟೈಮ್ ಬಂದ್ಬಿಟ್ಟು ಮೂರು ಗಂಟೆ ಆಗೈತೆ, ಇನ್ನೂ ಬಂದಿಲ್ಲ. ನಮಗಂತೂ ಈ ಹ್ಯುಮಿಡಿಟಿ ಸೆಕೆಗೆ ಟೀ ಶರ್ಟ್ ಬಿಟ್ಟು ಆರಾಮಾಗಿ ಕುತ್ಕೊಂಡು ಹಿಂಗೆ ಪ್ರಕೃತಿ ನೋಡ್ತಾ ಇದೀವಿ. ಎಷ್ಟು ಅಂತ ನೋಡೋದು, ಈ ಸೆಕೆಗೆ ಇರೋಕ್ಕಾಗ್ತಿಲ್ಲ. ಹೋಗಿ ಸ್ವಿಮ್ ಮಾಡ್ಬಿಟ್ಟು ಬೇಗ ಹಂಗೆ ರಿಟರ್ನ್ ಹೋಗೋಣ ಅಂತ ಅಂದರೆ ಇಲ್ಲಿಂದ ನಲ್ವ ಆ್ಯಕ್ಚುಲಿ ನಿಜಾನೇ ಆ್ಯಕ್ಚುಲಿ ನೀವು ನಂಬ್ತಿರೋ ನಲ್ವತ್ತು ಕಿಲೋಮೀಟ್ರ್ ಇದೆ ಇಲ್ಲಿಂದ ರಿಟರ್ನ್ ಹೋಗೋದಕ್ಕೆ. ಸೊ ಫೈನಲಾಗಿ ಬಂದರು ಅವರು. ಬಂದ್ರು ನೋಡಿ ಅಲ್ಲಿ, ಇಷ್ಟೊತ್ತಿಗೆ ಬಂದವರು ಅವರು. ಏನಾದರೂ ತೊಂದರೆ ಇಲ್ಲೋ ಗೊತ್ತಿಲ್ಲ. ಅಂದರೆ ನೀವೇನಾದರೂ ಮಾರೇಡುಮಲ್ಲಿಗೆ ಟ್ರಿಪ್ ಪ್ಲಾನ್ ಮಾಡ್ತಾ ಇದ್ರೆ, ನೀವೇನಾದ್ರು ನೇಚರ್ ಲವರ್ ಆಗಿದ್ದರೆ, ಟ್ರೆಕ್ಕಿಂಗ್ ಅಂದರೆ ನಿಮ್ಗೆ ಏನಾದ್ರು ತುಂಬ ಇಷ್ಟ ಇದ್ದರೆ, ಸೊ ನೀವು ಹಂಡ್ರೆಡ್ ಪರ್ಸೆಂಟ್ ಈ ಮಾರೇಡುಮಲ್ಲಿಗೆ ಬನ್ನಿ. ನೀವೇನಾದರೂ ಬೆಂಗಳೂರಿಂದ ಡೈರೆಕ್ಟಾಗಿ ವಿಜಯವಾಡಗೆ ಟ್ರೈನ್ ಇದೆ, ಒಂದು ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ. ನೀವು ಆರಾಮಾಗಿ ವಿಜಯವಾಡೆಯಿಂದ ರಾಜಮಂಡ್ರಿ, ರಾಜಮಂಡ್ರಿಯಿಂದ ಡೈರೆಕ್ಟ್ ಬಸ್ ಸಿಗ್ತವೆ, ಎನಿ ಟೈಮ್ ಬಸ್ ಇರ್ತವೆ, ಮಾರೇಡುಮಲ್ಲಿಗೆ ಬರ್ಬೋದು. If you are budget traveller, ನೀವು hundred percent budget travelling tent tent house ಕೂಡ ಸಿಗ್ತವೆ. ಸೊ ಬನ್ನಿ, ಸೂಪರಾಗಿದೆ ಪ್ಲೇಸ್ ಮಾತ್ರ, ನನಗೆ ತುಂಬ ಇಷ್ಟ ಆಯಿತು. ಇನ್ನೂ ಒಂದು ವಾರ ಇರೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ಹೆಂಗೋ ನಾನು ಬಂದಾಗ ಅನ್ಎಕ್ಸ್ಪೆಕ್ಟೆಡಾಗಿ ಇವ್ರು ಪರಿಚಯ ಆಗಿದ್ದಕ್ಕೆ ತುಂಬ ಖುಷಿ ಆಯಿತು.
ಇಷ್ಟು ಪ್ಲಾನು. maredumilli ಅಂತಂದರೆ ಏನೋ ದೊಡ್ಡ forest ಏರಿಯಾ, ಆಂಧ್ರ ಊಟಿ ಅಂತ ಕರೀತಾರೆ. ಆ್ಯಕ್ಚುಲಿ ಇನ್ನೂ ವಿಂಟರಲ್ಲಿ, ಸಮ್ಮರಲ್ಲಿ, ವಿಂಟರಲ್ಲಿ ಬಂದರೆ ನಿಮ್ಗೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಮಿಸ್ ಮಾಡ್ದಂಗೆ ನೀವೇನಾದರೂ ಬರೋ ಪ್ಲಾನ್ ಇದ್ದರೆ ಬನ್ನಿ, ಎಂಜಾಯ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನೀವು ಡಿಸಪಾಯಿಂಟ್ ಆಗಲ್ಲ, ಸೂಪರಾಗಿರುತ್ತೆ. ಫೈನಲಿ ತೊಗೊಂಬಂದರು ಪೈನಾಪಲ್ ಹಣ್ಣುಗಳನ್ನ ಒಂದು ಚೀಲ.
అవి కేకు
ವಾವ್,
ఇట్రా, ఇది కూడా పండిదేగా.
అది వద్దు.
ಏನು ಸೈಜ್ ಇದೆ ನೋಡಿ ಇದು.
ఇదిగో ఇక్కడ ఏ చూపిలే.
Wow, super.
ఎవరో చూపించింది ఎవరు అది?
ಹಂಗೆ ಹೊಡೆದು ಬಿಟ್ರೆ ಅದನ್ನ.
డే చూపించింది ఏంరా?
బెల్లం ఉన్నట్టుంది బావ ఇది, బెల్లం ఉన్నట్టుంది ఇది.
అంటే
ಹಾ, ಚೆನ್ನಾಗಿ ಸ್ವೀಟ್ ಉಂಟು.
నేను కావాలా కావా నువ్వు అమ్మంటే రాలేదు కానీ నువ్వు
బాగుందా?
బా బా అన్ని లోపల వేసేయ్.
ಅಲ್ಲೋಡಿ ಹೆಂಗ್ ಹೊಡಿತಾವನೆ. ಪೈನಾಪಲ್ಲು, ಮಾವಿನಕಾಯಿ, ಹಳಸಲಣ್ಣು ಕಿತ್ಕೊ ಬಂದಿದ್ದಾರೆ.
నువ్వు అటు చెప్పమాకు
ಈಗ ಅದೇ ತಿಂದ್ಬಿಟ್ಟು ಸರ್ವ್ ಆಗಬೇಕು.
వద్దులే నాకు సగం చేసి.
ಇಲ್ಲಿ ಬ್ಯಾಗಲ್ಲಿ ಕಾಯ್ತು. ಇವು ಇವು ನೋಡೋಕೆ ಕಾಯಿ ಥರ ಇದಾವೆ, ಬಟ್ ಇವನು ಹೊಡೆದು ತಿಂದಾಗ ತುಂಬ ಸ್ವೀಟ್ ಇರುತ್ತೆ.
మీరు ఒకరేటి తింటే మీరేనా?
ನೆನ್ನೆ ತಂದಿದ್ರು, ಸೇಮ್ ಟೇಸ್ಟ್ ಹಂಗೆ ಇತ್ತು.
ఏ వాడు పెట్టారా, వాడు వస్తున్నారా పిల్లోడు?
బావా
ನಾವು ಚಾಕು ಗೀಕು ಏನು ತಂದಿಲ್ಲ, ಹಂಗೆ ಅದಕ್ಕೆ ಸಿಮೆಂಟ್ ಇದು ಸಿಮೆಂಟ್ಗೆ ಹೊಡೆದು ಹಂಗೆ ತಿಂದ ನೋಡಿ ಅವ್ನು ನೋಡಿ.
ఏ ఏ ఆగరా రే
ಎನರ್ಜಿ ಫುಡ್ ಈಗ ಇದು ಒಳ್ಳೆ ಫ್ರೂಟು. ವಾವ್, ಎಷ್ಟು ಸ್ವೀಟ್ ಇದೆ ಗೊತ್ತಾ ದೇವರಣೆಗೂ.
కొట్టనా?
ಇನ್ನೊಂದೇ ಅಂದರೆ ಚಾಕು ತಂದಿಲ್ಲ, ಹಣ್ಣು ಕಿತ್ಕೊಂಬಂದ್ರು ಸೀದಾ ಅದನ್ನ ನೆಲಕ್ಕೆ ಹೊಡೆದು ಹೊಡೆದು ಹಿಂಗೆ ಕೊಡ್ತಾವ್ರೆ ಕಿತ್ ಕಿತ್ತು.
ನೋಡಿ.
ಯಾವ ಕೂಲ್ ಡ್ರಿಂಕ್ಸ್ ಕುಡಿದ್ರು ಬರಲ್ಲ ಇಷ್ಟು ಮಜಾ. ಈ ನ್ಯಾಚುರಲ್ ಕಾಡಲ್ಲಿ ಬೆಳೆಯೋ ಅನಾನಸ್ ಇವು. ಮತ್ತೆ ಇವರೇನು ಎಲ್ಲೋ ಇದಾರಲ್ಲ, ಎಲ್ಲೋ ಬೆಳೆದಿರೋವಲ್ಲ, ಕಾಡಲ್ಲಿ ಬೆಳೆದಿರೋ ಅನ ಪೈನಾಪಲ್ನ ಕಿತ್ಕೊ ಬಂದಿದ್ದಾರೆ. ಸೊ ಟೇಸ್ಟ್ ಸೂಪರ್ ಆಗೈತೆ.
నేను చెప్పా కదా వచ్చినప్పుడు తినాలి. కొండలో తిని కొండలో పండిన కాయ తినలేదు కదా.
ಬ್ರೋ ನೋಡಿ ಹೆಂಗೆ ತಿಂತಾವ್ರು. ತಿನ್ನು ಬ್ರೋ.
బాప్రే, such a nice taste.
ಇವು ಅಡವಿలో ఉంటాయి కదా.
డాడీ
ಸೊ ಇವು ನ್ಯಾಚುರಲ್ ಆಗಿ Natural ಆಗಿ ಬೆಳೆದಿರೋ ಇವು, ಕಾಡಲ್ಲಿ ಬೆಳೆದಿರೋ ಇವನೇ ಪ್ಲಾನ್
I never imagine this one.
natural fruit, natural fruit.
ಮಾಡಿದ್ದು. ಹೆಂಗ್ ತಿಂತಾರೆ ನೋಡಿ. ಅವ್ನು ನೀರಲ್ಲಿ ಆಡ್ತಾನೆ, ಅವ್ನು ಇನ್ನೂ ಎದ್ದಿಲ್ಲ.
ప్రసాద్ ఎలా ఉంది?
ಚಾಕು ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಚಾಕು ಇಲ್ಲದ ಚಾಕು ಇಲ್ಲದ ಕಾರಣ ಅದು ಸೀಳಿ ಹೊಡೆದು ಹಂಗೆ ತಿಂದಿದ್ದಾಯ್ತು. ಈಗ ಆ ವಾಟರ್ ಒಳಗಡೆ ಹೋಗೋಣ.
ಸೊ ನೋಡಿದ್ರೆಲ್ಲ ಫುಲ್ಲಾಗಿ ಎಂಜಾಯ್ ಮಾಡಿದ್ವಿ ಈ ವಾಟರ್ಫಾಲಲ್ಲಿ ಸ್ವಿಮ್ಮಿಂಗ್ ಮಾಡಿಬಿಟ್ಟು. ಸೊ ಇಲ್ಲಿಗೆ ಈ ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ದರೆ
Like.
Share, subscribe, keep supporting.
Bye guys.